ಎಂತಾಯ್ತಾ ನಿನ್ಗೆ?
ಹ್ಞೂ, ನಿನ್ನಷ್ಟೇ ಮದುವೆ ಆದ್ದಲ್ಲ ನಾ.
ಎಂತಾಯ್ತಾ? ನೀವು ನಿನ್ನೆ ಮದುವೆ ಆದ್ರೆ ಈ ರೀತಿ ಇರುವುದೇನ?
ಮತ್ತೆ
ಸಂತೋಷದಲ್ಲಿ, ಉಲ್ಲಾಸದಲ್ಲಿ, ಉತ್ಸಾಹದಲ್ಲಿ ಇರ್ಬೇಕು.
ಹೇಗಿರ್ತದೆ ಉತ್ಸಾಹ?
ಅಂದ್ರೆ
ನಾನೇ ಚಪ್ರ ಹಾಕೊಂಡು, ನಾನೇ ಎಲ್ಲ ಅಡುಗೆ ಮಾಡಿಕೊಂಡು, ನಾನೇ ಮದುವೆ ಆದೆ ಮರೆ.
ಮೊದ್ಲೇ ಹೇಳಿದ್ರೆ ಬರ್ತಿದ್ನಲ್ಲ ಚಪ್ರ ಹಾಕ್ಲಿಕ್ಕೆ,
ನೀ ನೀ ಮೊದಲೇ ಹೇಳುವಿಲ್ಲ ಬರ್ತೇನೆ ಅಂತ ಹೇಳಿ.
ಯಾಕದು ಬಾರಿಸಿ ಬಿಡ್ತೇನೆ.
ಹೌದಲ್ವ, ಒಬ್ಬರೇ ಕೆಲಸ ಮಾಡ್ಕೊಂಡಿದ್ದಲ್ವಾ, ಆಯಾಸ ಆಯ್ತು ನನಗೆ.
ಒಂದು ಕೆಲಸ ಮಾಡ್ಬೇಕಿತ್ತು ನೀನು. ಅದೆಷ್ಟು ಕೆಲಸ ನೀನು ಮಾಡ್ಕೊಂಡು ಮದುವೆ ಬೇರೆಯವ್ರ ಹತ್ರ ಆಗು ಅಂತ ಹೇಳ್ಬೇಕಿತ್ತು.
ಎಂತ ಮಾತಾಡ್ತೀಯ?
ನಿನಗೆ ಜೀವ ಎಳಿತದೆ ನೋಡಿ ಈಗ.
ಜೀವ ಎಳ್ದ ಮರೆ ಒಳಗತೆ ಮರೆ, ನಿಮ್ಮ ಜೀವಕ್ಕೂ ನಮ್ಮ ಜೀವ ಮರೆ, ನೀವೆಲ್ಲ ಭಯಂಕರ ಮರೆ.
ಹಾಗಲ್ಲ, ಹಾಗಲ್ವ? ಎಂತದ ಹೇಳ ಹೇಳ, ಏನು ನಿನ್ನ ತಿರುಗಾಟದ ವ್ಯಾಪ್ತಿ ನನಗೇನು ಗೊತ್ತಿಲ್ಲ ಅಂತ ಮಾಡ್ಕೊಂಡಿದ್ಯಾ?
ಅಲ್ಲ ಹಾಗಲ್ಲ, ಗಟ್ಟಿ ಏನ್ ತಿರುಗಾಟ
ನಿನಗೆ ಅನುಕೂಲ ಉಂಟು ಅಂತಾರೆ ಪಾಪಿ, ಎಲ್ಲೆಲ್ಲೆಲ್ಲ ತಿರುಗಾಟ ಮಾಡ್ಕೊಂಡು ಬರುವವನಿಗೆ.
ಹಾಗೆ ಅದು.
ಹಾ, ಎಲ್ಲರೂ ಹಾಗೆ.
ಎಲ್ಲರೂ ಹಾಗಲ್ಲ ಬೇಡ, ಎಲ್ಲರೂ ಹುಷಾರಾಗೈತಕ್ಕೆ.
ಏ ಹೋದ ಅಲ್ವಾ? ಇಲ್ಲಿ ಸಮಸ್ಯೆ ಏನಾಗಿದೆ ಗೊತ್ತುಂಟ ನಿನಗೆ?
ಎಂತಾಯ್ತು?
ಆ ಅಮೋಘ ವೈಭವರು ಬಂದು ದಾಳಿಯನ್ನ ಇಟ್ಟರಂತೆ, ನನ್ನ ಮಿತ್ರನಾದಂತ ಗುಣಶೀಲನನ್ನ ಕೊಂದ್ರಂತ.
ಹಾ, ಹೌದಾ? ಶಿವ ಶಿವ!
ನೀವೊಬ್ಬ ಗಾಡೆ ಮೇದ್ದ ನೋಡು ದುಃಖ ಮಾಡ್ಲಿಕ್ಕೆ ಇಲ್ಲಿ.
ಐದು ಕ್ಷಣ ಮೌನ ಆಚರಣೆ.
ಮೌನಕ್ಕೆ ನಿನ್ನ ಕರೆದದ್ದ ಅಲ್ವಾ?
ಮತ್ತೆ
ಪ್ರತಿಕಾರವನ್ನು ತೀರಿಸಿಕೊಳ್ಬೇಕು.
ಹಾ
ಅಮೋಘ ವೈಭವರನ್ನ ಕೊಂದು ಕಳೆಯಬೇಕೆನ್ನುವಂತ ಸದುದ್ದೇಶದಿಂದ ಇದೋ ಕೂರಸಿಯನ್ನ ಹಿಡಿದು ಹೊರಟವ ನಾನು, ಅವರನ್ನ ಕೊಂದು ಬರಬೇಕು.
ಹಾ ಹಾ, ಹೋಗು, ನಿನ್ನ ಪ್ರಯಾಣಕ್ಕೆ ಶುಭವಾಗಲಿ.
ಎಲ್ಲ ಇವ ಯಾವತ್ತು ಎಲ್ಲಿ ಹೋಗುದಿದ್ರು ನಿನ್ನನ್ನು ಬಿಟ್ಟು ಹೋಗಿದ್ದುಂಟೇನ?
ಹ್ಮ್, ನಾನು ಎಂತಕ್ಕೆ ನಂಗೆ ನಿನ್ನೆ ಮದುವೆ ಅಷ್ಟೇ ಮರೆ.
ಏಯ್, ಹೋರಾಟ ಅಂತ ಹೇಳಿದ್ರೆ ಆವತ್ತು ಬಂದವ ನೀ ಅಂತ ಹೇಳಿದೆ?
ಹಾ,
ಶರದಿಯನ್ನಲ್ಲವ
ಅದು ಕುಡಿಯುವ, ಇಬ್ರು ಕುಡಿಯುವ,
ಗಿರಿಯನ್ನು ಎತ್ತುತ್ತಾ?
ಇಬ್ರು ಎತ್ತುವ.
ಹಾಗಲ್ಲ, ಬಂದಿರುವವರಿಗೆ ಸರಿಯಾದಂತ ಬುದ್ಧಿಯನ್ನು ಕಲಿಸಬೇಕು ಅಂತಾದ್ರೆ ನಾನು ಒಬ್ಬನೇ ಅಲ್ಲ, ರೂಢಿಯ ಮಾತೇ ಇಲ್ವೋ?
ಹಾ, ಯಾವುದು?
ಒಬ್ಬರಿಗಿಂತ ಇಬ್ಬರಿಗಿಂತ ಮೂವರಿಗಿಂತ ನ ಬಾರ.
ಇಬ್ಬರು ಲೇಸು, ಮೂವರು ಲೇಸ್, ನಾಲ್ಕು ಲೇಸ್.